ತಿ.ನರಸೀಪುರ ಪಟ್ಟಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಸೋಸಲೆ ರಾಜಶೇಖರ್ ಮೂರ್ತಿ ನೇತೃತ್ವದಲ್ಲಿ ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಸುದ್ದಿಗೋಷ್ಠಿ ಕುರಿತು ಮಾತನಾಡಿದ ಅವರು, ಪಟ್ಟಣದ ವಿದ್ಯೋದಯ ಶಿಕ್ಷಣ ಸಂಸ್ಥೆ ಬಾಲಕ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಬಿಸಿಯೂಟ ಯೋಜನೆಯ ಅಡಿಗೆ ಸಿಬ್ಬಂದಿ ನೇಮಕಾತಿಯಲ್ಲಿ ರೋಸ್ಟರ್ ಪದ್ಧತಿ ಅನುಸರಿಸದೆ ಮತ್ತು ಯೋಜನೆಯ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆಂದು ಗಂಭೀರ ಆರೋಪ ಮಾಡಿದರು. 2021ರಿಂದ 2025ರವರೆಗೆ ದುರುಪಯೋಗಗೊಂಡ ಕೆಲವು ಮೊತ್ತವನ್ನು ಶಾಲೆಯವರು ಸರ್ಕಾರಕ್ಕೆ ಮರುಪಾವತಿ ಮಾಡಿದ್ದಾರೆ ಎಂದು ಹೇಳಿದ ಸೋಸಲೆ ರಾಜಶೇಖರ್, 2008ರಿಂದ ಪೂರ್ಣ ಪರಿಶೀಲನೆ ನಡೆದರೆ ಇನ್ನಷ್ಟು ದುರುಪಯೋಗ ಹೊರಬರುವ ಸಾಧ್ಯತೆ ಹೆಚ್ಚಿದೆ ಎಂದು ಹೇಳಿದರು. ಬಿಸಿಯೂಟಕ್ಕೆ ಬಂದಿರುವ ಸರ್ಕಾರದ ಹಣವನ್ನು ಶಾಲೆ ವ್ಯವಸ್ಥಿತವಾಗಿ ದುರುಪಯೋಗ ಮಾಡಿಕೊಂಡಿದೆ. ಕೆಲವು ಅಕ್ರಮಗಳು RTI ಮೂಲಕ ಹೊರಬಿದ್ದಿದೆ ಎಂದರು.
ಈ ಹಿಂದೆ ತಿ.ನರಸೀಪುರ ಪಟ್ಟಣದಲ್ಲಿ ಇರುವಂತಹ ವಿದ್ಯೋದಯ ಶಿಕ್ಷಣ ಸಂಸ್ಥೆಯ ಪಟ್ಟಣ ಭಾಗದಲ್ಲಿ ಇದ್ದು, ಈ ಪಟ್ಟಣದ ಕೇಂದ್ರ ಸ್ಥಾನದಲ್ಲಿ ಈ ಸಂಸ್ಥೆ ಇರ್ತದೆ. ಈ ಶಿಕ್ಷಣ ಸಂಸ್ಥೆಯ ಶಾಲಾ ಮಂಡಳಿಯವರು ಬಿಸಿ ಊಟ ಯೋಜನೆಯಡಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಸರ್ಕಾರ ಮಕ್ಕಳಿಗೆ ಬಿಸಿ ಊಟ ಯೋಜನೆ ಮಾಡುವಂತಹ ವಿಚಾರವಾಗಿ ನಿಯಮ ಬಾಹಿರವಾಗಿ ಅಡಿಗೆ ಸಿಬ್ಬಂದಿಯನ್ನ ನೇಮಕ ಮಾಡಿಕೊಳ್ಳದೆ ಸರ್ಕಾರದ ಮಾರ್ಗಸೂಚಿಯನ್ನು ಉಲ್ಲಂಘನೆ ಮಾಡಿ ಯಥೇಚ್ಛವಾಗಿ ಹಣನ ಡ್ರಾ ಮಾಡಿ ದುರ್ಬಳಕೆ ಮಾಡಿಕೊಂಡಿರೋ ವಿಚಾರ 7/10/2025ರಂದು ಪತ್ರಿಕಾ ಮಾಧ್ಯಮದ ಮೂಲಕ ವಿಚಾರವನ್ನು ಹೊರಗೆ ತೆಗೆದು ಏನು ಅಲ್ಲಿ ನಡೆಯುವಂತಹ ಅವ್ಯವಹಾರವನ್ನು ನಮ್ಮ ಸ್ನೇಹಿತರಾದ BM Naveen ರವರು ಮಾಹಿತಿ ಹಕ್ಕು ಕಾಯ್ದೆಯಡಿ ಪ್ರಶ್ನೆಗಳನ್ನ ಕೇಳಿ ಕೆಲವು ದಾಖಲೆಗಳನ್ನ ಪಡೆದುಕೊಂಡಿರ್ತಾರೆ. ಆ ದಾಖಲೆಗಳ ಆಧಾರದ ಮೇಲೆ ನಾವು ಪ್ರಥಮವಾಗಿ ಹೋರಾಟವನ್ನು ಹಮ್ಮಿಕೊಂಡಿರ್ತೀವಿ. ನಿರಂತರ ಹೋರಾಟದಿಂದ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಬರೆ ಮಾಡಿಕೊಂಡು 28/10/2025ರಂದು ವಿದ್ಯೋದಯ ಶಿಕ್ಷಣ ಶಾಲೆಯಲ್ಲೇ ವಿಚಾರವನ್ನು ಹಮ್ಮಿಕೊಂಡಿರ್ತೀವಿ.
ಆ ಎಂಕ್ವೈರಿ ಸಂದರ್ಭದಲ್ಲಿ ಬಾಲಿಕಾ ಪ್ರೌಢಶಾಲೆಯ ಶಿಕ್ಷಕರು, ಬಾಲಕ ಪ್ರೌಢಶಾಲೆಯ ಶಿಕ್ಷಕರು, ಬಿಸಿ ಊಟ ನಿರ್ವಹಣೆ ಮಾಡಿದಂತಹ ಸಹ ಶಿಕ್ಷಕರನ್ನ ವಿಚಾರಣಾ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದಾಗ, ಏನು ಸರ್ಕಾರದ ನಿಯಮವನ್ನು ಉಲ್ಲಂಘನೆ ಮಾಡಿಕೊಂಡು, ನಕಲಿ ಬಿಲ್ಗಳನ್ನ ಸೃಷ್ಟಿ ಮಾಡಿಕೊಂಡು, ನಕಲಿ ಹಾಜರಾತಿಗಳನ್ನು ಕೊಟ್ಕೊಂಡು, ಸರ್ಕಾರದ ನಿಯಮಕ್ಕೆ ಗೌರವ ನೀಡದೆ, ಅಧಿಕಾರಿಗಳ ನೋಟಿಸ್ಗೂ ಗೌರವಿಸದೆ, ಮನ ಬಂದಂತೆ ಹಣವನ್ನು ಡ್ರಾ ಮಾಡಿ ದುರಾಡಳಿತ ನಡೆಸಿರುವಂಥದ್ದು ವಿಚಾರಣಾ ಸಂದರ್ಭದಲ್ಲಿ ಹೊರಬೀಳುತ್ತೆ. ಅವರು ದಂಧೆ ಮಾಡ್ತಿರೋ ವಿಚಾರ, ವಂಚನೆ ಮಾಡಿರೋ ವಿಚಾರ ಎಲ್ಲವೂ ಸಾಬೀತಾಗುತ್ತೆ. ಈ ಹಿನ್ನೆಲೆಯಲ್ಲಿ ಈ ವಿಚಾರಗಳನ್ನ ಮರೆಮಾಚಲು ಜಾತಿವಾದಿ ಮುಖ್ಯ ಶಿಕ್ಷಕರು ಅಲ್ಲೇ ಇರುವಂಥ ಸಹ ಶಿಕ್ಷಕರನ್ನ ಈ ಸಂಸ್ಥೆಯ ಸೆಕ್ರೆಟರಿಗಳು ಯಾವುದೇ ಫಲಾಪೇಕ್ಷವಿಲ್ಲದೆ ಕೆಲಸವನ್ನು ಮಾಡ್ತಿದ್ದಾರೆ. ಬಿಸಿ ಊಟ ಯೋಜನೆಯ ಹಣದಲ್ಲಿ ನಾವು ಉಳಿತಾಯ ಮಾಡಿ ಅವರಿಗೆ ನೀಡಬೇಕಾಗಿದೆ. ಆದ ಕಾರಣ ನೀವು ಗೈರು ಹಾಜರಾದ ಮಕ್ಕಳಿಗೆ ಹಾಜರಾತಿಯನ್ನು ನೀಡಬೇಕು, ಕೆಲವು ನಕಲಿ ಬಿಲ್ಗಳನ್ನ ಬರೆದು ಕೊಡಬೇಕು. ಏನು ನಮ್ಮ ಸಂಸ್ಥೆಗೆ ದೂರು ಕೊಟ್ಟಿದ್ದಾರೆ ನವೀನ್ ಅವರು, ಅವರ ವಿರುದ್ಧ ಜಾತಿ ನಿಂದನೆ ಕೇಸ್ನ ದಾಖಲಿಸಬೇಕು ಅಂತೇಳಿ ಒತ್ತಾಯ ಮಾಡಿ ಮಾನಸಿಕವಾಗಿ ಕಿರುಕುಳ ಕೊಡ್ತಿರ್ತಾರೆ. ಆ ಸಹ ಶಿಕ್ಷಕರೊಬ್ಬರು ಆ ಮಾನಸಿಕವಾಗಿ ನೊಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಬಳಿ ಬಂದು, ಈ ರೀತಿ ಅವ್ಯವಹಾರಗಳು ನಡೀತಾ ಇದೆ, ನನ್ನನ್ನು ಈ ರೀತಿ ಬಲವಂತ ಮಾಡ್ತಿದ್ದಾರೆ, ಒತ್ತಾಯ ಮಾಡ್ತಿದ್ದಾರೆ ಅಂತ ಹೇಳಿ ಇದನ್ನ ಸರಿಪಡಿಸಿ ಅಂತ ಹೇಳಿ ದೂರು ಕೊಡ್ತಾರೆ. ಅದಷ್ಟೇ ಅಲ್ಲದೆ ಕೆಲವು ಉನ್ನತ ಅಧಿಕಾರಿಗಳನ್ನು ದೂರು ಕೊಟ್ಟಿದ್ರೂ ಕೂಡ ಈವರೆಗೆ ಆತನ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳುವಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ವಿಚಾರಣಾ ಸಂದರ್ಭದಲ್ಲಿ ಮಾನ್ಯ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು PM Poshan Mysuru ಅವರ ನೇತೃತ್ವದಲ್ಲಿ ವಿಚಾರಣೆ ನಡೆದಾಗ ಸಮರ್ಪಕವಾಗಿ ಯಾವುದೇ ಥರ ದಾಖಲಾತಿಗಳನ್ನ ನಿರ್ವಹಣೆ ಮಾಡದೆ ತಪ್ಪೆಸಗಿದ್ದಾರೆ ಎಂದು ಮೇಲ್ನೋಟಕ್ಕೆ ಸಾಬೀತಾಗಿದ್ದು, ವಿಚಾರಣಾಧಿಕಾರಿಗಳು ವಿಚಾರಣಾ ವರದಿಯಲ್ಲಿ ಮುಖ್ಯ ಶಿಕ್ಷಕರುಗಳು ಇಬ್ಬರು, ಸಹ ಶಿಕ್ಷಕರು ಇವರನ್ನ ಅಮಾನತ್ ಮಾಡಬೇಕು ಅಂತ ಹೇಳಿ ಶಿಫಾರಸು ಮಾಡ್ತಾರೆ. ಎರಡನೇದಾಗಿ ಸರ್ಕಾರದ ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಇದನ್ನ ಕೂಡಲೇ ಸರ್ಕಾರಕ್ಕೆ ಹಣನ ವಾಪಸ್ ಮಾಡಬೇಕು ಅಂತ ಹೇಳಿ ನಿರ್ದೇಶನ ಮಾಡಿರ್ತಾರೆ. ಮೂರನೇದು, ಆಯುಕ್ತರ ಆದೇಶವನ್ನೇ ಉಲ್ಲಂಘನೆ ಮಾಡಿರೋದು ಖಂಡನೀಯವಾದದ್ದು. ಹಾಗಾಗಿ ತುರ್ತಾಗಿ ಬಿಸಿ ಊಟ ಯೋಜನೆಯಡಿ ಅಡಿಗೆ ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೋಬೇಕು. ಅಲ್ಲಿಯವರೆಗೆ ಶಾಲಾ ಮಂಡಳಿಯರ ವೇತನವನ್ನು ನಿಲ್ಲಿಸಲಾಗುತ್ತದೆ ಅಂತೇಳಿ ಸೂಚನೆಯನ್ನು ನೀಡಿ ಪತ್ರ ವ್ಯವಹಾರ ಮಾಡಿರ್ತಾರೆ. 2 ತಿಂಗಳುಗಳು ಸಮಯ ಕಳೀತಾ ಬರ್ತಾ ಇದೆ. ಈವರೆಗೂ ಯಾವುದೇ ಕ್ರಮ ಜರುಗಿಲ್ಲ. ಅಮಾನತ್ ಆದೇಶನ ಉಲ್ಲಂಘನೆ ಮಾಡ್ಕೊಂಡು ತಾತ್ಸಾರ ಮನೋಭಾವದಿಂದ ಕಡೆಗಣಿಸಿದ್ದಾರೆ. ಈ ಜಾತಿ ತಾರತಮ್ಯ ವ್ಯವಸ್ಥೆಯಿಂದ ಕೂಡಿದಂಥ ಶಿಕ್ಷಣ ಸಂಸ್ಥೆಗೆ ಸಂವಿಧಾನದ ಕಲಂ 14ರ ಪ್ರಕಾರ ಕಾನೂನು ಮುಂದೆ ಎಲ್ಲರೂ ಸಮಾನರು ಎಂಬ ಅಂಶವನ್ನು ಬಿತ್ತರಿಸಿ ತಿಳಿ ಹೇಳಿ ನಿರ್ದೇಶನ ನೀಡಿದಾಗ ಈಗಾಗಲೇ ಗೆಜೆಟೆಡ್ ನೋಟಿಫಿಕೇಶನ್ನ ಜಾರಿ ಮಾಡಿ ಬಿಸಿ ಊಟ ಯೋಜನೆಗೆ ನೇಮಕಕ್ಕೆ ಕರೆ ಮಾಡಿ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಸ್ವಾಗತ. ಮತ್ತು ಏನು ದುರ್ಬಳಕೆ ಮಾಡಿಕೊಂಡಿರುವ ಹಣವನ್ನು 2021-25ರ ತನಕ 1,45,000 ರೂಪಾಯಿ ಬರೀ ಅಲ್ಪ ಪ್ರಮಾಣದಲ್ಲಿ ಸರ್ಕಾರಕ್ಕೆ ಹಣವನ್ನು ವಾಪಸ್ ಮಾಡಿದ್ದಾರೆ. 2008ರಿಂದ ಪ್ರಸ್ತುತದವರೆಗೂ ಸುಮಾರು ಯಥೇಚ್ಛವಾದ ಹಣವನ್ನು ಮತ್ತೆ ವಾಪಸ್ ಮಾಡಬೇಕು. ಈ ಹಣ ವಾಪಸ್ ಮಾಡಿ ಮತ್ತೆ ಗೆಜೆಟೆಡ್ ನೋಟಿಫಿಕೇಶನ್ ಮಾಡಿರೋದ್ರಿಂದ ಅವರು ನಾವು ಹಗಲು ದರೋಡೆ ಮಾಡ್ತಾ ಇದ್ದೀವಿ, ನಾವು ತಪ್ಪು ಮಾಡಿದ್ದೇವೆ, ಕಾನೂನು ಉಲ್ಲಂಘನೆ ಮಾಡಿದ್ದೇವೆ ಅಂತ ಒಪ್ಕೊಂಡಿದ್ದಾರೆ. ಈಗ ಇಷ್ಟೆಲ್ಲ ಆದರೂ ಕೂಡ ಈ ಕೇಂದ್ರ ಸ್ಥಾನದಲ್ಲಿ ಇಷ್ಟೆಲ್ಲ ಘಟನೆಗಳು, ಅವ್ಯವಹಾರಗಳು ಎಲ್ಲ ನಡೀತಿದ್ರು ಇದಕ್ಕೆ ಶಾಲೆಗೆ ಭೇಟಿ ನೀಡದೇನೆ ನಮ್ಮ ದೂರಿನನ್ವಯ ದೂರು ಕೊಟ್ಟ ನಂತರ ಶಾಲೆಗೆ ಭೇಟಿ ನೀಡಿ ಕಾಟಾಚಾರಕ್ಕಾಗಿ ಅವ್ರಿಗೆ ಬೆಂಬಲ ನೀಡ್ತಾ, ಅವ್ರ ಭ್ರಷ್ಟಾಚಾರಗಳಿಗೆ ಒತ್ತು ಕೊಡ್ತಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು.
ದೂರು ಕೊಟ್ಟರು ಕೂಡ ಈ ಸರ್ಕಾರದ ಹಣ ದುರುಪಯೋಗ ಪಡ್ಕೊಂಡ್ರಂತೆ ಯಾವುದೇ ದೂರು ಕೊಟ್ಟರು ಕೂಡ ಪ್ರಧಾನ ಕಾರ್ಯದರ್ಶಿಗಳ ಕಳಿಸ್ತಾರೆ. ಜಂಟಿ ಖಾತೆ ಯಾರದ್ರಲ್ಲಿದೆ? ಜಂಟಿ ಖಾತೆಯಲ್ಲಿ ಆಡಳಿತ ಮಂಡಳಿಗೆ ಸಂಬಂಧಪಟ್ಟಂತೆ ಇರೋದ್ರಿಂದ ಅವರ ಶಾಲಾ ಮುಖ್ಯ ಶಿಕ್ಷಕರ ಮೇಲೆ ಅವರೇ ಕ್ರಮ ತಗೊಳಕ್ ಯಾಕೆ ಸಾಧ್ಯ? ಈಗ 31 ಲಕ್ಷ ಡ್ರಾ ಮಾಡಿದಾರಲ್ಲ ಸರ್, ಈಗ 31 ಲಕ್ಷನ ಸೆಲ್ಫ್ ಡ್ರಾ ಮಾಡಿದ್ದಾರೆ. 31 ಲಕ್ಷನ ಮುಖ್ಯ ಶಿಕ್ಷಕರು ಒಬ್ಬರೇ ಡ್ರಾ ಮಾಡಕ್ ಸಾಧ್ಯನಾ? ಜಂಟಿ ಖಾತೆ ಕೊಡೋದು ಉದ್ದೇಶ ಏನು? ದುರುಪಯೋಗ ಆಗಬಾರ್ದು, ದುರ್ಬಳಕೆ ಆಗಬಾರ್ದು ಅಂತ. ಇದನ್ನ ಇಲಾಖೆ ಕ್ರಮ ತಗೋಬೇಕು. ಇದನ್ನ ಪ್ರಧಾನ ಕಾರ್ಯದರ್ಶಿಗಳನ್ನು ತನಿಖೆಗೆ ತಗೊಂಡು ಇದನ್ನ ಅವ್ರ ಮೇಲೆ ವಿಚಾರಣೆ ನಡೆಸಿ ಯಾಕೆ ಈ 31 ಲಕ್ಷ ಸದರಿ ಶೈಕ್ಷಣಿಕ ಸಾಲುಗಳಲ್ಲಿ ಹೆಂಗ್ ಡ್ರಾ ಮಾಡಿದ್ರು 31 ಲಕ್ಷನ? ಅವರ ಬೆಂಬಲ ಇಲ್ಲದೆ ಪರೋಕ್ಷವಾಗಿ ಹೆಂಗ್ ಡ್ರಾ ಮಾಡಕ್ ಸಾಧ್ಯ? ಇದು ಜಂಟಿ ಖಾತೆ ಆಗಿರೋದ್ರಿಂದ ಇದನ್ನ ಸೆಲ್ಫ್ ಡ್ರಾ ಮಾಡಕ್ಕೆ ಬರೀ ಮುಖ್ಯ ಶಿಕ್ಷಕರ ಹೊಣೆ ಹೇಗೆ? ಈ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಏನ್ ಸಹ ಶಿಕ್ಷಕರು ಕೊಟ್ಟಿದ್ದಾರೆ, ಇವ್ರನ್ನ ಹೆಚ್ಚುವರಿ ತನಿಖೆಗೆ ತಗೋಬೇಕು, ಪ್ರತ್ಯೇಕವಾಗಿ ತನಿಖೆಗೆ ತಗೊಂಡು. ಈಗ ಅವರು ಈಗಾಗಲೇ ನನ್ನ ಮೇಲೆ ಕೊಲೆ ಬೆದರಿಕೆ ಹಾಕಿದ್ದಾರೆ, ನನಗೆ ಪ್ರಾಣಾಪಾಯದಲ್ಲಿದೆ, ಜೀವ ಬೆದರಿಕೆ ಇದೆ ಅಂತ ಮಾನ್ಯ ಉಪನಿರ್ದೇಶಕರ ಸಮಕ್ಷಮದಲ್ಲೇ ಕೊಟ್ಟಿದ್ದಾರೆ. ಇದುವರೆಗೆ 28/10 ಭೇಟಿ ನೀಡಿದಾಗ ಅದಕ್ಕೆ ಸಂಬಂಧಪಟ್ಟಂತೆ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ, ನನಗೆ ಜೀವ ಬೆದರಿಕೆ ಇದೆ ಅಂತ ಕೊಟ್ಟಿದ್ದಾರೆ. ನನ್ನ ಜೀವ ಭಯದಿಂದ ಏನಾದರೂ ಅವರು ಸ್ಪಷ್ಟವಾಗಿ ಹೇಳಿಕೆ ನೀಡದೇ ಇರ್ಬೋದು. ಆದ್ರಿಂದ ರಾಜ್ಯ ಹಂತದ ಉನ್ನತ ಅಧಿಕಾರಿಗಳನ್ನ ತಗೊಂಡು ಇದ್ರ ಮೇಲೆ ಕ್ರಮ ಜರುಗಿಸಬೇಕು. ಈಗ ನೋಡಿ, ಕಳೆದ ಒಂದು ಹತ್ತತ್ರ ಒಂದು 2 ತಿಂಗಳಾಯ್ತು ಅಮಾನತು ನೋಟಿಸ್ ಮಾಡಿ. ಶಿಕ್ಷಣ ಇಲಾಖೆ ಅಮಾನತು ನೋಟಿಸ್ಗೆ ಬೆಲೆ ಇಲ್ವಾ? ಅನಧಿಕೃತವಾಗಿ ಹಣ ಡ್ರಾ ಮಾಡಿದ್ರು ಅಂತ ಈಗ ಅವ್ರ ಆದೇಶ ಹೊರಡಿಸಿದ್ಮೇಲೆ ಜಿಲ್ಲಾ ಹಂತದ ಅಧಿಕಾರಿಗಳ ಆದೇಶನ ಇವರು ಉಲ್ಲಂಘನೆ ಮಾಡಿ ಇಲಾಖೆ ಆದೇಶಗಳನ್ನ ಆಡಳಿತ ಶಾಲಾ ಆಡಳಿತ ನಡೆಸ್ತಾ ಇರ್ಬೇಕಾದ್ರೆ ಇವ್ರಿಗೆ ಯಾಕೆ ಮಾನ್ಯತೆನ ರದ್ದು ಮಾಡಬಾರ್ದು? ಈ ಕೂಡಲೇ ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕು. ಸದರಿ ಇಲ್ಲಿ ಯಾರ್ಯಾರು ತಪ್ಪಿತಸ್ಥರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕು. ಇಲ್ಲ ಅಂತಂದ್ರೆ ಸಹಾಯಾನುದಾನ ಹಿಂಪಡ್ಕೋಬೇಕು, ಮಾನ್ಯತೆನ ರದ್ದು ಮಾಡಬೇಕು ಅಂತ ಕೇಳ್ಬೇಕು. ಈ ತನಿಖೆ ಆಗ್ಬೇಕು, ಜಿಲ್ಲಾ ಹಂತದ ಅಧಿಕಾರಿಗಳನ್ನ ನೇಮಕ ಮಾಡಿ ಇದನ್ನೂ ಕಾಲ ವಿಳಂಬ ಮಾಡಿದಲ್ಲಿ ಮಾನ್ಯ ಆಯುಕ್ತರಿಗೆ ಈ ಸಂಬಂಧ ದೂರು ಸಲ್ಲಿಸಬೇಕು. ಜಂಟಿ ಖಾತೆ ಆಗಿರೋದ್ರಿಂದ ಸದರಿ 2 ಶಾಲೆ ಮುಖ್ಯ ಶಿಕ್ಷಕರುಗಳು ಹೆಂಗ್ ಕೊಡಕ್ ಬರುತ್ತೆ? ಇಲ್ಲಿ ನೋಡಿ, ಇಲ್ಲಿ ರಿಪೋರ್ಟ್ ಕೊಟ್ಟಿದ್ದಾರೆ. ಶಾಲೆ 10ನೇ ತರಗತಿ ಹಾಜರಾತಿನ ಹಾಕಿಲ್ಲ. ಏಪ್ರಿಲ್ 25ರಲ್ಲಿ ಅಕ್ಷರ ದಾಸೋಹ ಯುಸಿಯನ್ನು ಪರಿಶೀಲಿಸಿದಾಗ 3808 ಬಿಸಿ ಊಟ ಮಾಡಿರುತ್ತಾರೆ ಎಂದು ಯುಸಿಯಲ್ಲಿ ದಾಖಲಿಸಿರ್ತಾರೆ. ಹಾಜರಿ ಪುಸ್ತಕಕ್ಕೂ ಹಾಗೂ ಅಕ್ಷರ ದಾಸೋಹ ಯುಸಿಗೂ ಹೊಂದಾಣಿಕೆ ಇರೋದಿಲ್ಲ. ಹೆಚ್ಚುವರಿಯಾಗಿ 1298 ಮಕ್ಕಳಿಗೆ ವಿತರಣೆ ಮಾಡಿರ್ತಾರೆ. ಸರ್ಕಾರದ ಹಣನ ಈ ತರ ದುರುಪಯೋಗ ಮಾಡ್ಕೊಳಕ್ ಯಾರು ಬಂದದ್ದು ಇಲ್ಲಿಗೆ? ಇಲ್ಲಿ ನೋಡಿ, ಏಪ್ರಿಲ್ 25ರ ಮಾಹೆ ಯುಸಿಯಲ್ಲಿ ಖರ್ಚು 16,677 ರೂಪಾಯಿ ಅಂತ ನಮೂದಿಸಿರ್ತಾರೆ. ಆದ್ರೆ ಪಾಸ್ ಪುಸ್ತಕವನ್ನು ಪರಿಶೀಲಿಸಿದಾಗ ದಿನಾಂಕ 16/4/2025ರಂದು 39,525ಗಳನ್ನು ಡ್ರಾ ಮಾಡಿರ್ತಾರೆ. ಇದನ್ನೆಲ್ಲಾನು ಈಗ ನಾವು ತಪಾಸಣೆಗೆ ಫಸ್ಟ್ ದೂರು ಕೊಟ್ಟಾಗ ಸಹಾಯಕ ನಿರ್ದೇಶಕರು ಎಲ್ಲಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕಲ್ವಾ? ಪ್ರತಿ ಅಂಶಗಳನ್ನು ನಾವು ಇದೇ ಅಂಶಗಳನ್ನ ತನಿಖೆ ಮಾಡಿ, ಈಗ ಏಪ್ರಿಲ್ ತಿಂಗಳು ಅಂದ್ರೆ ಏಪ್ರಿಲ್ ತಿಂಗಳು ಮಾತ್ರ ಮಾಡಿರೋದು.
ಒಂದ್ಸಾರಿ ನಾವು ಸಮಗ್ರ ತನಿಖೆ ಮಾಡಿ ಅಂತ ದೂರು ಕೊಟ್ಟ ಮೇಲೆ ಸರ್, ಸಮಗ್ರ ತನಿಖೆಗಾಗಿ ಮನವಿ ಸಲ್ಲಿಸ್ಕೊಂಡ್ಮೇಲೆ ಎಲ್ಲಾನು ಮಾಡ್ಬೇಕಲ್ವಾ? ಏಪ್ರಿಲ್ ತಿಂಗಳು ಮಾಡಿ ಅಂದ್ರೆ ಬರೀ ಏಪ್ರಿಲ್ ತಿಂಗಳು ಮಾತ್ರ ಮಾಡ್ಕೊಂಡು ಬಂದಿದ್ದಾರೆ. 1298 ಮಕ್ಕಳಿಗೆ ಹೆಚ್ಚುವರಿಯಾಗಿ ಬಿಸಿ ಊಟ ನೀಡಿದ್ದಾರೆ ಅಂತ ಬಂದಿದೆ ಸರ್ಕಾರ. ಇಷ್ಟೆಲ್ಲ ಲೋಪದೋಷಗಳಿದ್ರು ಏಪ್ರಿಲ್ 9ರವರೆಗೆ ಬಿಸಿ ಊಟ ಹಾಜರಾತಿ ನೀಡಿದ್ರು. ಇದೇ ರೀತಿ ಮಾನ್ಯ ಉಪನಿರ್ದೇಶಕರಾಗ್ಲಿ ಶಿಕ್ಷಣಾಧಿಕಾರಿಗಳಾಗ್ಲಿ ಈ ಬಗ್ಗೆ ಯಾವುದೇ ರೀತಿ ಕ್ರಮ ಜರುಗಿಸಿಲ್ಲ. ಹಣನ ಸರ್ಕಾರದ ಹಣನ ಮನ ಬಂದಂತೆ ಬಳಸ್ತಾ ಇದ್ದಾರೆ, ಸೆಲ್ಫ್ ಡ್ರಾ ಮಾಡಿದ್ದಾರೆ. ಈ 31 ಲಕ್ಷ ಸೆಲ್ಫ್ ಡ್ರಾ ಏನ್ ಮಾಡಿದ್ದಾರೆ, ಲೆಕ್ಕಪತ್ರ ವೋಚರ್ಗಳು ನಿಯಮಾನುಸಾರ ಏನಿಲ್ಲ. ಈ ಬಗ್ಗೆ ಸಮಗ್ರ ತನಿಖೆ ಆಗ್ಬೇಕು. ಸಹ ಶಿಕ್ಷಕರು ವಿದ್ಯೋದಯ ಬಾಲಕಿ ಪ್ರೌಢಶಾಲೆ ಪ್ರವೀಣ್ ಕುಮಾರ್ ಅವ್ರನ್ನ ನಕಲಿ ದಾಖಲೆಗಳ ಬಗ್ಗೆ ಹೆಚ್ಚುವರಿ ತನಿಖೆ ಮಾಡಬೇಕು. ಇದನ್ನ ಸಮಗ್ರ ತನಿಖೆ ಮಾಡಿ ಈ ಬಗ್ಗೆ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ, ಶಿಸ್ತು ಕ್ರಮ ಹಾಗೂ ಕಾನೂನು ಕ್ರಮ ತಗೋಬೇಕು. ಸೃಷ್ಟಿಸುವ ಆಡಳಿತ ಮಂಡಳಿ ಮತ್ತು ಮುಖ್ಯ ಶಿಕ್ಷಕರ ಅಕ್ರಮಗಳಿಗೆ ಅವರ ಅಕ್ರಮಗಳನ್ನು ಸಕ್ರಮ ಮಾಡುವಂತ ಅಧಿಕಾರಿಗಳನ್ನ ನಾನು ಕಣ್ಣೆದುರುಗಡೆ ನೋಡಿದ್ದೀನಿ ಅಂತ ಪ್ರತಿಯೊಂದು ಉನ್ನತ ಅಧಿಕಾರಿಗಳಿಗೆ, DDP ಅವರಿಗೆ, ಜಿಲ್ಲಾ ಪಂಚಾಯತ್ಗೆಲ್ಲ ದೂರು ಕೊಟ್ಟಿದ್ರು ಕೂಡ ಈ ಬಗ್ಗೆ ಪಾರದರ್ಶಕವಾಗಿ ತನಿಖೆ ಆಗಿಲ್ಲ, ಕಾಲ ವಿಳಂಬ ಆಗ್ತಾ ಇದೆ. ನಾನು ಪ್ರಥಮ ಅರ್ಜಿ ಸಲ್ಲಿಸಿದ್ದು ಜಿಲ್ಲಾ ಪಂಚಾಯತ್ಗೆ 6/6/2025ರಲ್ಲಿ, ಇವಾಗ 6 ತಿಂಗಳಾಗಿದೆ. ಸಮಗ್ರ ತನಿಖೆ ಮಾಡುವಂತ ರಾಜ್ಯ ಹಂತದ ಅಧಿಕಾರಿಗಳು ನೋಟಿಸ್ ನೀಡಿದ್ರು ಕೂಡ, ಮಾನ್ಯ ಆಯುಕ್ತರಿಂದ ನೋಟಿಸ್ ಬಂದ್ರು ಕೂಡ ಎಲ್ಲಾ ತನಿಖೆಗಳನ್ನು ಅಪೂರ್ಣವಾಗಿ ಮಾಡಿದ್ದಾರೆ. ತ್ರಿಸದಸ್ಯ ಸಮಿತಿ ರಚನೆ ತಪಾಸಣೆಯಲ್ಲಿ ಕೊನೆಯದಾಗಿ ತಪಾಸಣೆ ಮಾಡಿದಾಗ ಅವರು ಬಿಲ್ ಬಗ್ಗೆ ಸ್ಪಷ್ಟವಾಗಿ ಕಾಣಿಸಿದ್ದಾರೆ. ಪ್ರತಿ ಮಾಹೆ ಒಂದೇ ರೀತಿ ಇದೆ, ಬಿಲ್ಗಳು ಅನುಮಾನಾಸ್ಪದವಾಗಿವೆ, ಯಾವುದಕ್ಕೂ ಚೆಕ್ ಮುಖಾಂತರ ಮಾಡಿಲ್ಲ, ಎಲ್ಲವನ್ನು ಕ್ಯಾಶ್ ಡ್ರಾನೇ ಮಾಡಿದ್ದಾರೆ. ಸರ್, ಈಗ ಇದು 2021ರಿಂದ 25ರವರೆಗೆ ಎರಡೂ ಶಾಲೆಗಳಲ್ಲಿ 31 ಲಕ್ಷ ಸೆಲ್ಫ್ ಡ್ರಾ ಮಾಡಿದ್ದಾರೆ. ಇಲ್ಲಿ ಶಿಕ್ಷಣಾಧಿಕಾರಿಗಳು ಏನ್ ವರದಿ ಮಾಡಿದ್ದಾರೆ ಅಂದ್ರೆ, ನಗದು ವಹಿ ಸರಿಯಾಗಿ ಸಮರ್ಪಕವಾಗಿ ನಿರ್ವಹಿಸಿಲ್ಲ, ವೋಚರ್ಗಳು ನಿಯಮಾನುಸಾರ ಇಲ್ಲ ಅಂತ ಶಿಕ್ಷಣಾಧಿಕಾರಿಗಳೇ DDP ಅವರಿಗೆ ವರದಿ ಮಾಡಿದ್ದಾರೆ. ಮತ್ತೆ ಈ ಸಂಬಂಧ ತ್ರಿಸದಸ್ಯ ಸಮಿತಿ ಜಿಲ್ಲಾ ಹಂತದ ಅಧಿಕಾರಿಗಳು ಕೂಡ ವೋಚರ್ಗಳು ಅನುಮಾನಾಸ್ಪದವಾಗಿವೆ, ಒಂದೇ ರೀತಿ ಇದೆ ವೋಚರ್ಗಳಂತ ವರದಿ ಮಾಡಿದ್ರು ಕೂಡ ಇಲಾಖೆ ಇದನ್ನ ತಾತ್ಸಾರವಾಗಿ ಪರಿಗಣಿಸಿ ಸಾರ್ವಜನಿಕರ ತೆರಿಗೆ ಹಣನ ಮನೆ ಬಂದಂತೆ ಬಳಸ್ತಾ ಇದ್ದಾರೆ. 31 ಲಕ್ಷ ಡ್ರಾ ಮಾಡಿದ್ದಾರೆ. ಇಲ್ಲಿ ಯಾವುದು ಸಮರ್ಪಕವಾಗಿಲ್ಲ ಲೆಕ್ಕಪತ್ರಗಳು ಅಂತ ಇಲಾಖೆ ಅಧಿಕಾರಿಗಳೇ 3 ಬಾರಿ ಕೊಟ್ಟಿದ್ದಾರೆ. ಮಾನ್ಯ ಉಪನಿರ್ದೇಶಕರು ಭೇಟಿ ನೀಡಿದಂತ ಸಂದರ್ಭದಲ್ಲೂ ಕೂಡ ಕ್ಯಾಶ್ ಬುಕ್ ನಗದು ವಹಿ ಸರಿಯಾಗಿ ಸಮರ್ಪಕವಾಗಿ ನಿರ್ವಹಿಸಿಲ್ಲ ಅಂತ ಕೊಟ್ಟಿದ್ದಾರೆ. ಸಣ್ಣ ಪುಟ್ಟ ಖರ್ಚುಗಳಿಗೆ ಡ್ರಾ ಮಾಡಿದ್ದೀವಿ ಅಂತ ಸುಳ್ಳು ವರದಿ ಕೊಟ್ಟಿದ್ದಾರೆ, ತಪ್ಪು ವರದಿ ಕೊಟ್ಟಿದ್ದಾರೆ ಇಲಾಖೆಗೆ. ಆದ್ರೆ ಇಲ್ಲಿ 31 ಲಕ್ಷ ರೂಪಾಯಿನ ಡ್ರಾ ಮಾಡಿದ್ದಾರೆ. ಇಲ್ಲಿ ಸಹಾಯಕ ನಿರ್ದೇಶಕರು ಪುಟ್ಟಸ್ವಾಮಿ ಅವರು, ಅಕ್ಷರ ದಾಸೋಹ ಕಾರ್ಯಕ್ರಮ ತಾಲೂಕ್ ಪಂಚಾಯತಿ ಅವರು, ನಾನು ಯಾವ್ದು ದೂರು ಕೊಡ್ತೀನಿ ಆ ದೂರಿನ ಅನ್ವಯ ಮಾತ್ರ ತಪಾಸಣೆ ಮಾಡ್ತಾರೆ. ಕಳೆದ ಏಪ್ರಿಲ್ ಉಪನಿರ್ದೇಶಕರು 28/10/2025ರಂದು ಸದರಿ ಶಾಲೆ ಭೇಟಿ ನೀಡಿದಾಗ ತಪಾಸಣೆ ಸಂದರ್ಭದಲ್ಲಿ ಮಾರ್ಚ್ 25ರವರೆಗೂ ಮಾತ್ರ ಅಟೆಂಡೆನ್ಸ್ ಕೊಟ್ಟಿದ್ದೀವಿ ಬಿಸಿ ಊಟಕ್ಕೆ ಅಂತ ಬಾಲಕರ ಪ್ರೌಢಶಾಲೆ ಮುಖ್ಯ ಶಿಕ್ಷಕರು ವರದಿಯಲ್ಲಿ ಕೊಟ್ಟಿದ್ದಾರೆ. ಮತ್ತೆ ನಾನು ದೂರು ಸಲ್ಲಿಸಿ ತನಿಖೆ ಮಾಡುವಂತೆ, UC ತನಿಖೆ ಮಾಡುವಂತೆ ಸಹಾಯಕ ನಿರ್ದೇಶಕರಿಗೆ ಹೇಳಿದಾಗ ಹೆಚ್ಚುವರಿ ಹಾಜರಾತಿ ನೀಡಿರೋದು, ಹೆಚ್ಚುವರಿ ಹಣ ಡ್ರಾ ಮಾಡಿರೋದು ಏಪ್ರಿಲ್ ತಿಂಗಳಲ್ಲಿ ಕಂಡು ಬಂದಿದೆ. ಈ ಬಗ್ಗೆ ವರದಿ ಕೂಡ ಮಾಡಿದ್ದಾರೆ. ನಾವು ಏನ್ ದೂರು ಕೊಡ್ತೀವಿ, ಬರೀ ದೂರಿನ ಅನ್ವಯ ಮಾತ್ರ ಅವರು, ನಾವು ಎಷ್ಟು ಏಪ್ರಿಲ್ ತಿಂಗಳಂದ್ರೆ ಏಪ್ರಿಲ್ ತಿಂಗಳು ಮಾತ್ರ ಮಾಡ್ತಾ ಇದ್ದಾರೆ. ಎಲ್ಲವನ್ನು ದಾಖಲೆಗಳನ್ನ ಮರೆಮಾಚುವಂತ ಕೆಲಸ ಮಾಡ್ತಿದ್ದಾರೆ.
6/6ರಲ್ಲಿ ನಾನು ಜಿಲ್ಲಾ ಪಂಚಾಯತ್ಗೆ ದೂರು ನೀಡಿದಾಗ ಸರ್ ಇವರು ಪುಟ್ಟಸ್ವಾಮಿ ಅವರು ಸಹಾಯಕ ನಿರ್ದೇಶಕರು 7 ದಿನದಲ್ಲಿ ಈ ಬಗ್ಗೆ ಲೆಕ್ಕಪತ್ರಗಳ ತಪಾಸಣೆ ಮಾಡಿ ಕಚೇರಿಗೆ ವರದಿ ಕೊಡಿ ಅಂತ ಜಿಲ್ಲಾ ಪಂಚಾಯತಿಯಿಂದ ಜ್ಞಾಪನ ನೀಡಿದ್ರು. ಆದ್ರೆ ಇವರು 50 ದಿನ ವಿಳಂಬ ಮಾಡಿದ್ದಾರೆ. ನಮಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡೋದಕ್ಕೆ ಇವರು ಅವಕಾಶ ನೀಡಿದ್ದಾರೆ ಪುಟ್ಟಸ್ವಾಮಿ ಅವರು. ಶಿಕ್ಷಣಾಧಿಕಾರಿಗಳಿಗೆ ಈ ಬಗ್ಗೆ ಎಷ್ಟೇ ದೂರು ಕೊಟ್ಟರು ಅವ್ರು ಇದುವರೆಗೂ ಯಾವುದೇ ರೀತಿ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿಲ್ಲ. ಈಗ ನೋಡಿ, 2 ಬಾರಿ ಅಮಾನತು ನೋಟಿಸ್ ಮಾಡಿದ್ದಾರೆ. 18/10/2025ರಂದು ಒಂದು, ಇನ್ನೊಂದು 7/11/2025ರಂದು 3 ಶಿಕ್ಷಕರುಗಳನ್ನ, ಇವರಿಬ್ಬರು ಮುಖ್ಯ ಶಿಕ್ಷಕರು, ಒಬ್ಬರು ಸಹಾಯ ಶಿಕ್ಷಕರನ್ನ ಅಮಾನತು ಮಾಡಿ ಅಂತ ಹೇಳಿದ್ದಾರೆ. ಇಲಾಖೆ ಮಾರ್ಗಸೂಚಿಯಂತೆ ರೋಸ್ಟರ್ ಪದ್ಧತಿನ ಕಳೆದ 18 ವರ್ಷಗಳಿಂದ ಉಲ್ಲಂಘನೆ ಮಾಡ್ತಾ ಬಂದ್ರು. ಇವಾಗ ಸರ್ಕಾರದ ಹಣ ದುರುಪಯೋಗ ಆಗಿದೆ, ಅದ್ರ ಬಗ್ಗೆ ಅಮಾನತು ಮಾಡಿ ವರದಿ ಸಲ್ಲಿಸಿದ್ರು ಇಲಾಖೆಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ನಿನ್ನೆ ಕೂಡ ಶಿಕ್ಷಣಾಧಿಕಾರಿಗಳು ಒಂದು ಹಿಂಬರಹ ಕೊಟ್ಟಿದ್ದಾರೆ ನಮ್ಗೆ, ಅಮಾನತು ಮಾಡಿ ಈ ಕಚೇರಿಗೆ 7 ದಿನದಲ್ಲಿ ವರದಿ ಸಲ್ಲಿಸಿ ಅಂತಂದ್ರು ಕೂಡ ಸದರಿ ಶಿಕ್ಷಣ ಮಂಡಳಿಯಿಂದ ನಮ್ಗೆ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ ಅಂತ. ಇಲಾಖೆ ತಾಲೂಕು ಹಂತದ ಅಧಿಕಾರಿಗಳಿಗೆ, ಇಲಾಖೆ ಉನ್ನತ ಅಧಿಕಾರಿಗಳಿಗೆ ಇವರು ಗೌರವ ಕೊಡ್ಲಿಲ್ಲ ಅಂತಂದ್ರೆ ಇವ್ರ ಮಾನ್ಯತೆನ ರದ್ದು ಮಾಡಬೇಕು. ಮನ ಬಂದಂತೆ ಬಳಸ್ತಾ ಇದ್ದಾರೆ ಹಣನ. ಪೂರ್ತಿ ಇವ್ರ ಮಾನ್ಯತೆನ ರದ್ದು ಮಾಡಬೇಕು. ಶಿಕ್ಷಣಾಧಿಕಾರಿಗಳು ಇಲ್ಲಿ ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ. ಈ ತಾಲೂಕಿನ ಶೈಕ್ಷಣಿಕ ಗುಣಮಟ್ಟ ಈಗಾಗಲೇ ಕುಸಿದಿರೋದು ತಮ್ಗೆಲ್ಲ ಗೊತ್ತಿರೋ ಅಂತ ವಿಚಾರ. ಇದುವರೆಗೆ ದೂರು ಕೊಟ್ಟಿದ್ದೀನಿ. ಇಲ್ಲಿ ಈ ದೂರಿಗೆ ಸಂಬಂಧಪಟ್ಟಂತೆ ಈ ಸಹಾಯಕ ನಿರ್ದೇಶಕರು ಪುಟ್ಟಸ್ವಾಮಿ ಅವರು ಯಾವುದೇ ಕಡತಗಳನ್ನ ಸಮರ್ಪಕವಾಗಿ ನಿರ್ವಹಿಸಿಲ್ಲ. 6 ತಿಂಗಳಲ್ಲಿ ನಾನು ದೂರು ನೀಡಿ ತಪಾಸಣೆ ಆಗಿ ಅನುಪಾಲನೆ ಆಗಿರೋ ಬಗ್ಗೆ ಮಾನ್ಯ ಉಪನಿರ್ದೇಶಕರು ಸದರಿ ಶಾಲೆಗಳಿಗೆ ಭೇಟಿ ನೀಡೋವರೆಗೂ ಮೇಲ್ಹಂತದ ಅಧಿಕಾರಿಗಳಿಗೆ, ಉಪನಿರ್ದೇಶಕರ ಕಚೇರಿಗೆ ಸಹಾಯಕ ನಿರ್ದೇಶಕರು, ಶಿಕ್ಷಣಾಧಿಕಾರಿಗಳು ಇಬ್ಬರು ಮಾಹಿತಿ ಕೊಡದೆ ಮರೆಮಾಚಿರೋದು ಕಂಡು ಬಂದಿರುತ್ತೆ.